ತಪ್ಪಿತಸ್ಥರಿಗೆ, ಆರೋಪಿತರಿಗೆ, ಅತ್ಯಾಚಾರಿಗಳಿಗೆ ಯಾರೋ ಅಥವಾ ಆರೋಪಿತರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಹಾಗೆ ನೋಡ್ಕೊ ನೋಡ್ಕೋ ಮತ್ತು ವ್ಯವಸ್ಥೆ ಬಗ್ಗೆ ಸಮಾಜಕ್ಕೆ ಒಂದು ನಂಬಿಕೆ ಬರುವಂತ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇರುವ ಹಾಗೆ ನೀನು ಆಶೀರ್ವಾದ ಮಾಡು. ನೀನು ಇವತ್ತು ನಡೀತಿರೋದು ನಿನ್ನ ಪರೀಕ್ಷೆ. ಯಾಕಂದ್ರೆ ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಏನೇನೇ ಆಗ್ತಾ ಇದ್ರು ಇವತ್ತು ಆ ಸೌಜನ್ಯ ವಿಚಾರವಾಗಿ ಯಾವುದೇ ರೀತಿಯ ಪ್ರಗತಿ ಬೆಳವಣಿಗೆ ಆಗೇ ಇಲ್ಲ. ಹಾಗೆ ನೋಡಿದ್ರೆ ಆ ಇನ್ನು ಪ್ರಜ್ವಲ್ ರೇವಣ್ಣ ಒಂದು ಅತ್ಯಾಚಾರದ ಪ್ರಕರಣ, ಅದು ಒಂದು ವರ್ಷದ ಒಳಗಡೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತರಕ್ಕೆ ಅದು ವಿಶೇಷ ನ್ಯಾಯಾಲಯ ತನಿಖೆ ಮಾಡ್ತು. ಇದು C B I charge sheet ಹಾಕದ ಏಳೆಂಟು ವರ್ಷಗಳ ಕಾಲ ತನ್ನ ವಿಚಾರಣೆ ನಡೀತು ಕೋರ್ಟಲ್ಲಿ. ಆಗ್ಲೂ ನಡೆದಾಗ್ಲೂ ಆತ ಸಂತೋಷ್ ರಾವ್ ಅನ್ನೋನು ನಿರ್ದೋಷಿ, ಆತ ಆರೋಪಿ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳೇ ಇಲ್ಲ ಅಂತೇಳಿ ಕೋರ್ಟೇ ಹೇಳಿದೆ. ಹಾಗಾದ್ರೆ ಯಾರು? ಹಾಗಾಗಿ ಇಂಥ ಸಂದರ್ಭದಲ್ಲಿ ಪೊಲೀಸರು ಕೈ ಚೆಲ್ಲಿರುವಾಗ, ನ್ಯಾಯಾಂಗ ವ್ಯವಸ್ಥೆಯನ್ನು ಕೈ ಚೆಲ್ಲಿರುವಾಗ ದೇವರೇ ಕಾಪಾಡಬೇಕು ಅಂತೇಳಿ ನಾವು ಇವತ್ತು ದೇವರಲ್ಲೇ ಮೊರೆ.
ನಿಮ್ಮ ಹೋರಾಟ ಕೇವಲ ಸೌಜನ್ಯಕ್ಕೆ ಮಾತ್ರ ಸೀಮಿತ ಸರ್?
ನಾವು ಏಳು ಅಂಶಗಳಿಟ್ಕೊಂಡಿದ್ವಿ ನಮ್ಮ ಹೋರಾಟದಲ್ಲಿ. ಇದು ಮರು ತನಿಖೆ ಆಗಬೇಕು, ಆಗಿನ ತನಿಖಾಧಿಕಾರಿಗಳು ಯಾರಿದ್ರು ಅವರನ್ನು ಮರು ತನಿಖೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಎರಡು ಮೂರು ವಿಚಾರಗಳು. ರಾಜ್ ದೇಶಾದ್ಯಂತ ಅಥವಾ ರಾಜ್ಯ ದೇಶಾದ್ಯಂತ ಪ್ರತಿ ವರ್ಷ ಹದಿನೈದು ಸಾವಿರ ಹೆಣ್ಣು ಮಕ್ಕಳು ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಅವ್ರನ್ನ ಕಿಡ್ನಾಪ್ ಮಾಡೋದು, ವೇಶ್ಯಾವಾಟಿಕೆ ತಳ್ಳೋದಾಗುತ್ತೆ. ಅದನ್ನ ನಿಲ್ಲೋದಕ್ಕೆ ವಿಶೇಷ ಟಾಸ್ಕ್ ಫೋರ್ಸ್ ಒಂದು ಮಾಡಬೇಕು. ಮತ್ತೆ ಸೌಜನ್ಯ ಸುರಕ್ಷಾ ಆಯೋಗ ಅನ್ನುವಂಥದ್ದನ್ನ ಮಾಡಿ ಈ ಅತ್ಯಾಚಾರಕ್ಕೆ ಒಳಗಾದಂತ ಹೆಣ್ಣು ಮಕ್ಕಳಿಗೆ ಒಂದು ಮಾನಸಿಕವಾಗಿ, ಆರ್ಥಿಕವಾಗಿ ಜೀವನ ಧೈರ್ಯದಿಂದ ಜೀವನ ಕಟ್ಟೋದಕ್ಕೆ ಬೇಕಾದಂತ ಒಂದು ಸಪೋರ್ಟಿವ್ ಸಿಸ್ಟಮ್ ಅನ್ನ ಮಾಡಬೇಕು. ಅದೇ ರೀತಿಯಲ್ಲಿಯೇ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಈ ಪ್ರಕರಣಗಳು ರಾಜ್ಯಾದ್ಯಂತ ಎಲ್ಲ ಪ್ರಕರಣಗಳು ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಮತ್ತು ಅತ್ಯಾಚಾರ, ಕೊಲೆ ಬರುತ್ತೋ ಆ ಪ್ರಕರಣಗಳನ್ನ ಆ ಕೋರ್ಟ್ಗಳಿಗೆ, ಇವಾಗ ಹೇಗೆ ನಮ್ಮ ಜನಪ್ರತಿನಿಧಿಗಳ ಕೋರ್ಟ್ ಇದೆಯೋ ಅದೇ ತರಕ್ಕೆ ಮಹಿಳಾ ಕೋರ್ಟ್ಗಳಿಗೆ, ಆ ಕೋರ್ಟ್ಗಳಿಗೇನೆ ವರ್ಗಾವಣೆ ಮಾಡಬೇಕು, ಆ ಆ ಸ್ಟೇಷನ್ಗಳಿಗೇನೆ ವರ್ಗಾವಣೆ ಮಾಡಬೇಕು. ಮತ್ತೆ ಅದ್ರ ಜೊತೆಗೆ ಸಿಕ್ಸ್ ಮಂತ್ಸ್ ಅಲ್ಲಿ ವಿಲೇವಾರಿ ಆಗುವಾಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಮಾಡಬೇಕು, ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಮಾಡಬೇಕು. ಮತ್ತೆ Dharmasthala ದ ಆಸ್ಪಾಸಲ್ಲಿ ಕೆಲವೊಂದು ಅಸಹಜ ಸಾವು ನಡೆದಿದೆ ಅಂತ ಹೇಳ್ತಾರೆ, ಅದನ್ನ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಏಳು ಅಂಶ.
ಯಾಕೆ ಈಗ ಎಸ್ I T ಇದೆ ಅಲ್ಲ ಸರ್?
ಒಂದ್ ನಿಮಿಷ ಒಂದ್ ನಿಮಿಷ ನಾವು ಇವತ್ತು ಎಸ್ ಐ ಟಿ ನಿನ್ನೆ ಮೊನ್ನೆ ಬಂದಿರೋದು.
ಹಾ
ಏಳು ವರ್ಷಗಳ ಹಿಂದೆ ಇವತ್ತು ಇಷ್ಟೊತ್ತೇನು ಹೇಳಿದೆ ನಾನು, ಎರಡು ವರ್ಷಗಳ ಹಿಂದೆ ಕೊಟ್ಟಂತಹ ಏಳು ಅಂಶಗಳ ಆಗ್ರಹ ಇದು ಕೇವಲ ಸೌಜನ್ಯ.
ಸರ್, ಇದು ಟೈಮಿಂಗ್ ಸರ್, ನಿಮ್ದು ಟೈಮಿಂಗ್
ಇವತ್ತೊಂದು ನಿಮಿಷ, ನೀವು ಸೌಜನ್ಯ ವಿಚಾರಕ್ಕೆ ಸೌಜನ್ಯ ವಿಚಾರಕ್ಕೆ ಹೇಳ್ತೀನಿ. ಇದು ಸೌಜನ್ಯ ವಿಚಾರದಲ್ಲಿ ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಈ ತರಹದ ಘಟನೆ ಅಥವಾ ಆ ಶೋಷಣೆ ಅಥವಾ ಹಲ್ಲೆ ಅಥವಾ ಹತ್ಯೆ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರದು, ಆ ತರದ ಒಂದು ವ್ಯವಸ್ಥೆ ಕಟ್ಟಿ ಅಂತ ನಾವು ಹೋರಾಟ ಮಾಡ್ತಿರೋದು.
ಕರೆಕ್ಟ್ ಸರ್. ಈಗ ಈಗ ಸರ್ ಇದು ಟೈಮಿಂಗ್ ಸರ್, ನಿಮ್ಮ ಇವತ್ತು ಈ ಈ ಟೈಮಿಂಗ್ ಯಾಕೆ ಯಾಕೆ ಅಂತಂದ್ರೆ ಈಗ ಎಸ್ I T ತನಿಖೆ ನಡೀತಾ ಇದೆ.
ಸೊ ಇದು ಘಟನೆ, ಇದು ಎರಡು ವರ್ಷದ ಟೈಮಿಂಗ್ಸ್ ಯಾಕಂತ ಹಾ ನಾವು August ಇಪ್ಪತ್ ಇವತ್ ಇವತ್ತೇನ್ ಡೇಟು ಇವತ್ತೇನ್ ಡೇಟು
ಇವತ್ತು ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು. ಯಾವ ತಿಂಗಳು?
ಆಗಸ್ಟ್.
ಆಗಸ್ಟ್. ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಇದೇ ಜಾಗದಲ್ಲಿದ್ವಿ.
ಹ್ಮ್
ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ. ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ನಾವು ನಿನ್ನೆ ಮೊನ್ನೆ ಎಸ್ ಐ ಟಿನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ, ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಚಾರ ಮುಖ್ಯವಾಗಿ ಈಗ ಹೇಳಿದಲ್ಲ ಏಳು ಅಂಶಗಳನ್ನ ಇಟ್ಕೊಂಡು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದ್ರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೇ ಮಾಡಿದ್ವಿ. ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದ್ದೀವಿ.
ಒಂದು ವರ್ಷದ ಒಂದು ವರ್ಷ ಹ್ಮ್ ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಆವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೌನ ವ್ರತದಲ್ಲಿದ್ದೆ, ನಾನು ಮಾತಾಡ್ತಾ ಇರಲಿಲ್ಲ. ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂಥ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತನಾಡ್ತಾ ಬಂದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದ್ರು. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ Dharmasthala ದ ಮಂಜುನಾಥಿಗೆ ಹೋಗಿ ಮೊರೆ ಇಡೋಣ. ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ ಎಸ್ ಐ ಟಿ ಆಗಿದೆ, ಎಸ್ ಐ ಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆನೇ ಆಗ್ತಾ ಇಲ್ಲ, ಆಗ್ತಿದ್ಯಾ ಇಲ್ವಲ್ಲ?
ಹ್ಮ್
ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಇವತ್ತು ಇಲ್ಲಿ ಬಂದ್ವಿ.
ಕರೆಕ್ಟ್ ಸರ್. ಇದು ಸರ್ ಸರ್ ಇದು ತಲೆಬುರುಡೆ ಪ್ರಕರಣಕ್ಕೂ ಮತ್ತು ನಿಮ್ಮ ಈ ಜಾಥಾಗೂ ಮೆರವಣಿಗೆಗೂ ಸಂಬಂಧ ಇಲ್ಲ.
ಇಲ್ಲ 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 ತಲೆ ಬುರುಡೆ ಇನ್ಯಾವ್ಯಾವ್ದು ನಾಪತ್ತೆ ಆಗಿದ್ದಾರೆ ಇಂಥದ್ದು ಯಾವುದಕ್ಕೂ ನಮ್ದಿಲ್ಲ.
ಹಾ
ನಾವು ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ದು ನಿಮ್ಗೆ ಗೊತ್ತಾಗ್ತೀಯಲ್ಲ, ನೀವು ಇದ್ದೀರಾ ಇಲ್ಲಿ ಏನೇನ್ ಆಗ್ತಿದೆ, ಯಾವ್ಯಾವ ತರದ್ದು ನಡೀತಾ ಇದೆ, ಅನಾಹುತಗಳು ಬೇರೆ ಬೇರೆ ತರದ್ದು ನಡೀತಾ ಇದೆ, ನಾವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿಲ್ಲ. ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ, ಹಾಗೆ ಯಾರ ಮೇಲೇನೋ ಕೇಸ್ ಹಾಕೋಣ.
ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಿಮರೋಡಿ ಕೂಡ ಇದ್ರಲ್ಲ ಸರ್, ತಮಗೂ ಗೊತ್ತಿದೆ.
ಹೌದು,
ಸೊ ತಿಮರೋಡಿ ಅವ್ರಿಗೂ ನಿಮ್ಗೂ ಸಂಬಂಧ ಇಲ್ವಾ? ಅಂದ್ರೆ ಈಗ ಈ ಹೋರಾಟಗಾರರನ್ನ ಬಹಳ ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಸಂದರ್ಭ ಒದಗಿ ಬಂದಿದೆ.
ಇಲ್ಲ, ನಾ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡಿದ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ಇಟ್ಟಿರುವಂತವ್ರು ಅವರು. ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರಕ್ಕಿದೆ.
ನೀವೇನ್ ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೆ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿಯವ್ರನ್ನ ಒದ್ದು ಒಳಗಾಗ್ತೀವಿ ಅನ್ಬಹುದು, ಪ್ರಜಾಪ್ರಭುತ್ವನ ಅದು. ಅಥವಾ ಮುಖ್ಯಮಂತ್ರಿ ಆಗೋದಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ ಡಿ ಕೆ ಶಿವಕುಮಾರ್.
ಸರ್ ಅವ್ರು ಹೇಳ್ದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ ಆ ಷಡ್ಯಂತ್ರ.
ಹ ಅದು ಅದು ಒಂದೊಂದಾಗೆ ಬಯಲಾಗ್ತಿದೆ ಈಗ.
ನಾನ್ ನೋಡಿ, ನಾನು ಇವತ್ತು ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ. ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ, ನಮ್ಮ ನನ್ನ ಮೇಲೆ ಹನ್ನೊಂದು ಕೇಸ್ ಇದೆ, ಒಂಬತ್ತು ಕೇಸಲ್ಲಿ ನಾನು ಈಗ ಎರಡು ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ, ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಗ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು? ಡಿ ಕೆ ಶಿವಕುಮಾರ್ ನಾವು ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂನಾಮ ಗೊತ್ತಿಲ್ಲದಂತ ಮೂರ್ಖರ್ರಿ ಇವರು. ಇವ್ರು ದೇಶನ ಕಾಪಾಡ್ತಾರೆ ಅಂತ ಹಾ ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿ, ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿ ಇರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನು ಯಾಕೆ ಒಪ್ಕೊಳ್ಬೇಕು?
ಹಾ, ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು.
ನಾನೆಲ್ಲಿದೆ?